ಆತ್ಮೀಯ ಬಂಧುಗಳೇ, ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಈಗ ಪ್ರಪಂಚದಲ್ಲೇ 152 ದೇಶಗಳಲ್ಲೂ ಕೂಡ ಈ ನಮ್ಮ ಅಂಬೇಡ್ಕರ್ ಜಯಂತಿ ಎಲ್ಲ ಹಬ್ಬಗಳಿಗಿಂತ ನಮ್ಮ ಜನಾಂಗಕ್ಕೆ ದೊಡ್ಡ ಹಬ್ಬ, ಪವಿತ್ರವಾದ ಹಬ್ಬ. ಈ ಹಬ್ಬ ಎಲ್ಲ ಕಡೆಯಿಂದನೂ ಪ್ರಪಂಚದಲ್ಲೇ ಎಲ್ಲ ಮೂಲೆ ಮೂಲೆಗಳಲ್ಲೂ ಆಚರಣೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಈಗ ನಾವು ನಮ್ಮ ತಾಲೂಕಲ್ಲಿ ಮೊನ್ನೆ MLA ಸಮ್ಮುಖದೆಲ್ಲ ಮಾತಾಡಿದ್ವಿ. ಈಗ ಇಲ್ಲಿ ಸೇರಿ ಇದು ಒಳ್ಳೆ ಇದೆ. ಯಾಕಂದ್ರೆ ನಾವು ಒಂದು ಕೈಯಲ್ಲಿ ಶಬ್ದ ಬರಲ್ಲ, ಎರಡು ಕೈ ಆದ್ರೆ ಶಬ್ದ ಬರೋದು. ನಾವು ನಾಲ್ಕು ಜನ ಎಲ್ಲ ಸೇರಿ ತಾಲೂಕಿನ ಎಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಸೇರಿ ಇದ್ರ ಬಗ್ಗೆ ಚರ್ಚಿಸಿ ನಮ್ಮ ತಾಲೂಕಲ್ಲಿ ಒಳ್ಳೆ ಯಾಕಂದ್ರೆ ಯಾವ ಅಂಬೇಡ್ಕರ್ ಜಯಂತಿ ಬಂದು ಕೂಡ ನಮ್ಗೆ ಕೋಡ್ ಆಫ್ ಕಂಡಕ್ಟ್ ಬರ್ತಾ ಇತ್ತು. ಈ ಬಾರಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಬಂದ್ರೆ ಈಗ ಕೋಡ್ ಆಫ್ ಕಂಡಕ್ಟ್ ಆಗ್ತಾ ಇತ್ತು. ಅಂಬೇಡ್ಕರ್ ಜಯಂತಿ ವಿಚಾರದಲ್ಲಿ ಗಲಾಟೆಗಳಾಗುತ್ತೆ, ಗೊಂದಲಗಳಾಗುತ್ತೆ ಅಂತೇಳಿ ಆ ಒಂದು ವಿಚಾರದಲ್ಲಿ ಅದನ್ನು ಹಾಕಿಲ್ಲ. ಈಗ ನಮ್ಗೆ ಕೋಡ್ ಆಫ್ ಕಂಡಕ್ಟ್ ಇಲ್ದಿರಾ ಅಂಬೇಡ್ಕರ್ ಜಯಂತಿ ಮಾಡ್ಕೊಂಡು ಇದು ಮಾಡಿದ್ರೆ ಅದನ್ನ ನಾವೆಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಎಲ್ಲ ಹಳ್ಳಿಯಲ್ಲಿ ಮೂಲೆ ಮೂಲೆಯಾಗಿ ವಿಷಯಗಳನ್ನು ತಿಳಿಸಿ, ಅಂಬೇಡ್ಕರ್ ತತ್ವ ಸಿದ್ಧಾಂತಗಳು ತಿಳಿಸಿ, ಸಂವಿಧಾನ ಅಂದ್ರೆ ಏನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಏನು, 2 ವರ್ಷ 11 ತಿಂಗಳು 17 ದಿನ ನಿರಂತರ ಸಂವಿಧಾನ ಬರೆದುಕೊಟ್ಟು ನಮ್ಗೆ ನಮ್ಮ ಜನಾಂಗ ಮಾದರಿಯಾಗಿದ್ದಾರೆ, ದೇವರಾಗಿದ್ದಾರೆ. ಮತ್ತು ನಾವು ಅವರಿಗೆ ಕೈ ಮುಗಿಬೇಕು. ಎಲ್ಲರಿಗಿಂತ ದೊಡ್ಡ ದೇವರು ನಮ್ಗೆ ಅವರೇ ದೇವರು. ಅವರು ಆ ದೇವರ ಉತ್ಸವಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ತಾಲೂಕಲ್ಲಿ ಏನ್ 175 ತಾಲೂಕಲ್ಲಿ ಎಲ್ಲದಕ್ಕೂ ಹೆಚ್ಚಾಗಿ ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರ ಪರವಾಗಿ, ಈ ತಾಲೂಕಿನ ಪರವಾಗಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಎಲ್ಲರೂ ಕೈ ಜೋಡಿಸಿ ಚೆನ್ನಾಗಿ ಮಾಡೋಣ, ಒಳ್ಳೆ ಹೆಸರು ತರೋಣ. ನನ್ನನ್ನು ಮಾತಾಡುವಾಗ ಎಲ್ಲರೂ ವಹಿಸಿ ನನ್ನ ಮಾತು. ಜೈ ಭೀಮ್, ಜೈ ಬುದ್ಧ, ಜೈ ಅಂಬೇಡ್ಕರ್.
ಎಲ್ಲ ದಲಿತ ಸಂಘಟನೆಗಳ ಮುಖಂಡರು, ಎಲ್ಲ ಪಾರ್ಟಿಯ ಮುಖಂಡರು ಸೇರಿ ಇವತ್ತು ನಾವು ಐಕ್ಯತೆಯಿಂದ ಇವತ್ತು ಈ ಒಂದು ಸಭೆಯನ್ನು ಮಾಡ್ತಾ ಇದೀವಿ. ಇದೇ ರೀತಿಯ ಐಕ್ಯತೆಯನ್ನು ಮುಂದುವರಿಸಬೇಕು. ನನ್ನ ಕೆಲವು ಸಲಹೆಗಳಿದಾವೆ. ಆ ಸಲಹೆಗಳು ಮೂರು ಹಂತದಲ್ಲಿ ಕಾರ್ಯಕ್ರಮ ಆಗ್ಬೇಕು ಅಂತ ನನಗನ್ನಿಸ್ತಾ ಇದೆ. ಒಂದು, ಏಪ್ರಿಲ್ 14ನೇ ತಾರೀಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ನಮ್ಮ ತಾಲೂಕು ಆಡಳಿತದಿಂದ ನಮ್ಮ ಶಾಸಕರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮ ಕೇವಲ ಯಾರೋ ತಹಶೀಲ್ದಾರ್ 4 ಜನ ಆಫೀಸರ್ಗಳು ಒಂದು ಫೋಟೋ ಇಟ್ಟು ಒಂದು ಪೋಸ್ ಕೊಟ್ಟು ಅದನ್ನ ಪ್ರೆಸ್ ಅಲ್ಲಿ ಹಾಕ್ಸ್ಕೊಳ್ಳೋ ಮಾತ್ರ ಆಗ್ಬಾರ್ದು. ಈಗ ಬೇರೆ ಬೇರೆ ಸಮುದಾಯಗಳ ನಾಯಕರ ಜಯಂತಿಗಳು ನಡೆದಾಗ ಆ ಇಡೀ ಸಮುದಾಯದ ನಾಯಕರೆಲ್ಲ ಕೂಡ ಪಲ್ಲಕ್ಕಿಗಳನ್ನ ಕಟ್ಕೊಂಡು ಯಾವ್ಯಾವ ಜನಾಂಗ ಊರ್ನಲ್ಲಿ ಇರ್ತಾರೆ ಅವರೆಲ್ಲರೂ ಕೂಡ ಟೌನ್ ಅಲ್ಲಿ ಬಂದು ದೊಡ್ಡ ಮೆರವಣಿಗೆಗಳು ಮಾಡಿ ಕಾರ್ಯಕ್ರಮಗಳು ಮಾಡ್ತಾರಲ್ಲ, ಅದೇ ರೀತಿಯಾಗಿ ಈ ಬಾರಿ ನಾವುಗಳನ್ನು ಕೂಡ ಏಪ್ರಿಲ್ 14ನೇ ತಾರೀಕಿನ ಅಂಬೇಡ್ಕರ್ ಅವರ ಜಯಂತಿ ಅಲ್ಲ, ಅದು ಅಂಬೇಡ್ಕರ್ ಹಬ್ಬ ಅಂತ ಅದಕ್ಕೆ ಹೆಸರನ್ನು ಇಡ್ಬೇಕಾಗ್ತದೆ. ಅದು ನಮ್ಮೆಲ್ಲರ ಹಬ್ಬ ಆಗ್ಬೇಕು. ಅವರ ಅಂಬೇಡ್ಕರ್ ಅವರ ಜನ್ಮ ದಿನವನ್ನ ನಾವು ಬಹಳ ಸಂಭ್ರಮ ಪಡ್ಬೇಕು. ನಮ್ಮ ಮನೆಯಲ್ಲಿ ಮಕ್ಕಳು ಹುಟ್ಟಿದಾಗ ನಾವ್ ಹೆಂಗೆಲ್ಲ ಕೇಕ್ ಕತ್ತರಿಸಿ ಆ ಮಕ್ಕಳನ್ನ ಸಂಭ್ರಮ ಪಡ್ತೀವೋ, ಅಂಬೇಡ್ಕರ್ ಅವರ ಹುಟ್ಟನ್ನು ಕೂಡ ನಾವು ಹಬ್ಬವಾಗಿ ಪರಿವರ್ತಿಸ್ಕೋಬೇಕು. ಆ ನಿಟ್ಟಿನಲ್ಲಿ ಗ್ರಾಮ ಗ್ರಾಮದಿಂದನೂ ಕೂಡ ನೀವುಗಳು ಏನೇನು ನಿಮ್ಮ ಶಕ್ತ್ಯಾನುಸಾರ ಜನ ಬರ್ಲಿಕ್ಕಾಗುತ್ತೆ, ಪಲ್ಲಕ್ಕಿ ಬರ್ಲಿಕ್ಕಾಗುತ್ತೆ, ಅದನ್ನ ನೀವೆಲ್ಲರೂ ಕೂಡ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದು ಒಂದು ಕಡೆಗೆ. ಅದು government programme, one day programme, ಅದು ಕೇವಲ ಒಂದಿನಕ್ಕೆ ಮುಗಿದೋಗ್ತದೆ. ಇನ್ನು ನೆಕ್ಸ್ಟ್ ನಾವೆಲ್ಲ ಏನ್ ಮಾಡ್ಬೇಕು?
ಅಂಬೇಡ್ಕರ್ ಅವರ ಹೆಸರನ್ನ ಮನೆ ಮನೆಗೆ ತಗೊಂಡೋಗ್ಬೇಕು, ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿಗೂ ತಗೊಂಡೋಗ್ಬೇಕು ಅಂತಂದ್ರೆ ನಾವು ಇದೇ ರೀತಿಯಂತ ಐಕ್ಯತೆಯನ್ನ, ಕಾರ್ಯಕ್ರಮವನ್ನ, ಸ್ಟ್ರಾಟಜಿಯನ್ನ ನಿರಂತರವಾಗಿ ಮಾಡ್ಬೇಕಾಗ್ತದೆ. ಅದಕ್ಕೆ ನನ್ನ ಒಂದು ಸಲಹೆ ಏನು ಅಂತಂದ್ರೆ, ಅಣ್ಣ, ಈಗ ಮುಳಬಾಗಿಲು ತಾಲೂಕಲ್ಲಿ 360-400 ಗ್ರಾಮಗಳಿದೆ ಅಂತ ನೀವು ಹೇಳ್ತಾ ಇದ್ದೀರಾ. 400 ಗ್ರಾಮಗಳಿಗೆ ಹೋಗ್ಲಿಕ್ಕೆ ಈಗ ನಮ್ಗೆ ನೆಕ್ಸ್ಟ್ ಲೋಕಲ್ ಬಾಡಿ ಎಲೆಕ್ಷನ್ ಎಲ್ಲ ಬರೋದ್ರಿಂದ ZPTP ಎಲ್ಲ ಕೋಡ್ ಆಫ್ ಕಂಡಕ್ಟ್ ಎಲ್ಲ ಬರುತ್ತೆ. ಅದ್ರ ಬದಲಿಗೆ 30 ಗ್ರಾಮ ಪಂಚಾಯತಿಗಳಲ್ಲಿ ಕಾರ್ಯಕ್ರಮ ಆಗುವಂತ ರೀತಿ ನಾವು ನೋಡ್ಕೊಳ್ಳೋಣ. ಅದ್ರ ಜೊತೆಗೆ ಒಂದು ನಾವೆಲ್ಲರೂ ಸೇರ್ಕೊಂಡು ಇಲ್ಲಿ ಎಲ್ಲ ಪಕ್ಷದ ಸಂಘಟನೆಗಳ ಮುಖಂಡರು ಸೇರ್ಕೊಂಡು ಅಂಬೇಡ್ಕರ್ ಅವರ ಪ್ರಚಾರ ಸಮಿತಿ ಅಂತ ಒಂದು ಹೇಳುವ ಒಂದು ಕಮಿಟಿಯನ್ನ ನಾವೆಲ್ಲರೂ ಕೂಡ ಸೇರ್ ಮಾಡ್ಕೊಳ್ಳೋಣ. ಅದರಲ್ಲಿ ಎಲ್ಲ ಸಂಘಟನೆ ಮುಖಂಡರು, ಎಲ್ಲ ಪಕ್ಷದ ಮುಖಂಡರು, ಅಂಬೇಡ್ಕರ್ ಅಭಿಮಾನಿಗಳಿರುವಂತ ಪ್ರಮುಖರನ್ನು ಸೇರಿಸ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 10,000 ಫೋಟೋಗಳನ್ನ ಮನೆ ಮನೆಗೆ ಕೊಡುವಂತ ಕಾರ್ಯಕ್ರಮ ಮಾಡೋಣ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಆತ್ಮೀಯ ಬಂಧುಗಳೇ, ಈಗಾಗಲೇ ಕೂಡ ಎಲ್ಲರೂ ಕೂಡ ತಮ್ಮ ವಿಚಾರಗಳನ್ನ ಹೇಳಿದ್ದಾರೆ. ಅಂಬೇಡ್ಕರ್ ಜಯಂತಿಯನ್ನು ಯಾವ ತರ ಮಾಡಬೇಕು ಏನು ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಕೂಡ ಒಂದೆರಡು ಮಾತುಗಳನ್ನ ಮಾತಾಡಲಿಕ್ಕೆ ಬಯಸ್ತೀನಿ. ಏಪ್ರಿಲ್ 14ನೇ ತಾರೀಕು ಸರ್ಕಾರಿ ಕಾರ್ಯಕ್ರಮ, ಅದು ಶಾಸಕರು ಮತ್ತು ಇರ್ತಕ್ಕಂಥ ತಾಲೂಕು ಆಡಳಿತದ ಒಂದು ನೇತೃತ್ವದಲ್ಲಿ ನಡೀತದೆ. ಅದಕ್ಕೆ ನಮ್ಮನ್ನು ಕೂಡ ದಲಿತ ಸಂಘಟನೆಯನ್ನು ಸಹಕಾರ ಕೇಳಿದ್ದಾರೆ, ನಾವು ಕೂಡ ಹೋಗಿ ಭಾಗವಹಿಸೋಣ. ಅದಕ್ಕೇನು ಅಷ್ಟು ಹೆಚ್ಚು ನಾವು ಸಂಘಟನೆಗಳು ಒತ್ತು ಕೊಡಬೇಕಾಗಿಲ್ಲ ಅಂತ ಅನಿಸ್ತದೆ ನನಗೆ ಒಂದು ಕಡೆ. ಎರಡನೇದಾಗಿ ನಾವು ಅಂಬೇಡ್ಕರ್ ಜಯಂತಿ ಸಂಘಟನೆಗಳು ಏನು ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಈಗಾಗಲೇ ತಾವೆಲ್ಲ ಏನು ಬಂದಿದ್ದೀರಿ ಇಲ್ಲಿ, ತಾವೆಲ್ಲ ಗಮನ ಇಟ್ಟು ಕೇಳಬೇಕು. ಸೀನಪ್ಪ, ತಾವು ಮನಸ್ಸಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ. ಇವತ್ತೇ ನಿಮ್ಮ ಊರುಗಳಲ್ಲಿ ಅಥವಾ ನಿಮ್ಮ ಪಂಚಾಯತಿಲಿ ಯಾವ ಥರ ಕಾರ್ಯಕ್ರಮ ಮಾಡಬೇಕು, ಅದಕ್ಕೆ ಯಾವ ರೀತಿ ರೂಪುರೇಷೆಗಳು ಹಾಕೋಬೇಕು ಅಂತ ನೀವು ಈಗಲಿಂದಲೇ ಪ್ರಿಪೇರ್ ಆಗಬೇಕು. ಈ ಒಂದು ಮೀಟಿಂಗಿನ ಮುಖಾಂತರನೇ ನಿಮ್ಮ ನಿಮ್ಮ ಪಂಚಾಯತಿಗಳಲ್ಲಿ ನೀವೇನು ಮಾಡ್ಬೋದು, ಅಥವಾ ನೀವು ಯಾರನ್ನು ಮಾತಾಡ್ಕೊಳ್ಬೇಕು, ಅಥವಾ ನೀವು ಹೇಗೆ ಸಿದ್ಧತೆಗಳು ಮಾಡ್ಕೊಳ್ಬೇಕು, ಅಥವಾ ಅದಕ್ಕೆ ನಾವು ಏನು ಮಾಡಬೇಕು ಅಂತಕ್ಕಂಥ ವಿಚಾರಗಳನ್ನು ಈಗಾಗಲೇ ತಾವು ಅದನ್ನು ಮೈಂಡ್ಗೆ ಹಾಕ್ಕೊಳ್ಳಿ. ನಿಮ್ಮ ಪಂಚಾಯತಿಗಳಲ್ಲಿ ಕಾರ್ಯಕ್ರಮ ನಡೆಸಲಿಕ್ಕೆ ಪ್ರಿಪೇರ್ ಮಾಡ್ಕೊಳ್ಳಿ. ಎಲ್ಲ ಪಂಚಾಯತಿಗಳಲ್ಲಿ ಕೂಡ ಕಾರ್ಯಕ್ರಮ ಆಗಬೇಕು. ಏನು ಅಂಬೇಡ್ಕರ್ ಅವರ ವಿಚಾರಧಾರೆಗಳು ಎಲ್ಲ ಪಂಚಾಯತಿಗೂ ಕೂಡ ನಾವು ಮನೆಗಳಿಗೂ ಕೂಡ ಹೋಗಬೇಕು. ಮತ್ತು ಅಂಬೇಡ್ಕರ್ ಅವರ ಒಂದು ಆಶಯಗಳು ಎಲ್ಲ ಜನರು ಕೂಡ ಗೊತ್ತಾಗ್ತಕ್ಕಂಥ ಒಂದು ಕೆಲಸ ನಮ್ಮ ಸಂಘಟನೆಗಳಿಂದ ಆಗಬೇಕಾಗಿರೋದ್ರೆ ಇಷ್ಟೆಲ್ಲ ಕೂಡ ಇವತ್ತು ನಾವೆಲ್ಲ ಕೂಡ ಇಲ್ಲಿ ಸೇರಿ ಇದು ಮಾಡ್ತಾ ಇದ್ದೀವಿ. ಮನೆ ಮನೆಗೂ ಕೂಡ ಅಂಬೇಡ್ಕರ್ ಈ ಒಂದು ಕಾರ್ಯಕ್ರಮ ಸಂಘಟನೆಗಳಿಂದ ಮನೆ ಮನೆಗೂ ಕೂಡ ಅಂಬೇಡ್ಕರ್, ಹಾಗೆ ವಾಸು ಹೇಳಿದ್ರು, ಮನೆ ಮನೆಗೂ ಅಂಬೇಡ್ಕರ್ ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ನಾವೆಲ್ಲ ಕೂಡ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀರಿ. ಆ ನಿಟ್ಟಿನಲ್ಲಿ ತಾವು ಬಂದಿರತಕ್ಕಂಥ ಎಲ್ಲರೂ ಕೂಡ ಇಲ್ಲಿ ಮುಖಂಡರು ಯಾರು ಕೂಡ ಇಲ್ಲ, ಕಾರ್ಯಕರ್ತರಿಲ್ಲ, ಯಾರು ಇವರೇನಿಲ್ಲ. ತಾವೆಲ್ಲ ಕೂಡ ತಮ್ಮ ತಮ್ಮ ವಾರ್ಡ್ಗಳಲ್ಲಿ, ತಮ್ಮ ತಮ್ಮ ಊರುಗಳಲ್ಲಿ, ತಮ್ಮ ತಮ್ಮ ಪಂಚಾಯತಿಗಳಲ್ಲಿ, ಟೌನಲ್ಲಿರೋರಾದ್ರೆ ತಮ್ಮ ವಾರ್ಡ್ಗಳಲ್ಲಿ ಹೇಗೆ ಮಾಡಬೇಕು, ಹಳ್ಳಿಗಳಿಂದ ಬಂದವರು ತಮ್ಮ ಪಂಚಾಯತಿಗಳಲ್ಲಿ ಯಾವ ಥರ ಆರ್ಗನೈಸ್ ಮಾಡಬೇಕು ಅಂತಕ್ಕಂಥದ್ದನ್ನ ಇವತ್ತೇ ತೀರ್ಮಾನ ಮಾಡ್ಕೊಳ್ಳಿ. ಆದಷ್ಟು ಬೇಗ ಅದನ್ನು ಕಾರ್ಯೋನ್ಮುಖ ಮಾಡೋಣ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ವಂದಿಸ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್.
ಚುನಾವಣಾ ನೀತಿ ಸಂಹಿತೆಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತಿ ನಡೀದೇ ಇರ್ತದೆ. ಹಾಗಾಗಿ ಏನು ಜನಪ್ರಿಯ ಶಾಸಕರು ಈ ಬಾರಿ ಎಲ್ಲ ಒಂದು ಸಂಘ ಸಂಸ್ಥೆಗಳ ಒಂದು ಸಹಕಾರದೊಂದಿಗೆ ಈ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತಿಯನ್ನ ಅತಿ ವಿಜೃಂಭಣೆಯಿಂದ ಹಾಗೂ ವಿಶೇಷವಾಗಿ ಮಾಡಬೇಕು ಅಂತಂದ್ಬಿಟ್ಟು ಎಲ್ಲ ಜನಪರ ಸಂಘಟನೆಗಳಲ್ಲಿ ಮನವಿ ಮಾಡಿ ನಮ್ಮೆಲ್ಲರ ಒಂದು ಸಂಘಟನೆಗಳ ಸಹಕಾರ ಕೇಳಿರ್ತಾರೆ. ಹಾಗಾಗಿ ಈ ದಿನ ಈ ಒಂದು ಸಭೆಯನ್ನ ಸೇರಿಸಿ ಪ್ರತಿಯೊಂದು ಪಂಚಾಯಿತಿ ಕಡೆಯಿಂದ ನಮ್ಮ ಸಂಘಟನೆಗಳ ಕಡೆ ಏನು ಕಾರ್ಯಕರ್ತರಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಈ ಜಯಂತಿಯಲ್ಲಿ ಭಾಗಿಯಾಗಿ ಜಯಂತಿಯನ್ನ ಯಶಸ್ವಿ ಮಾಡಬೇಕು ಅಂತಂದ್ಬಿಟ್ಟು ಎಲ್ಲರಲ್ಲಿಯೂ ಕೂಡ ಮನವಿ ಮಾಡ್ತಾ, ಹಾಗೆಯೇ ಜಯಂತಿ ಏನು 14ರ ಜಯಂತಿಗೆ ನಾವು ಪ್ರತಿ ಹಳ್ಳಿಯಲ್ಲೂ ಕೂಡ ಈ ಒಂದು ಜಯಂತಿಯ ವಿಚಾರವನ್ನ ಹೇಳ್ತಾ ಕೆಲಸ ಮಾಡ್ತೀವಿ ಅಂತಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ನಮ್ಮ ಭೀಮ ಕುಟುಂಬಸ್ಥರಿಗೂ ಎಲ್ಲರಿಗೂ ಸ್ವಾಗತ ಬಯಸ್ತಾ, ಏನು ಈ ದಿನ ನಾವು ಅಂಬೇಡ್ಕರ್ ಜಯಂತಿ ಪೂರ್ವಭಾವಿ ಸಭೆ ಸೇರಿದ್ದೀವಿ. ಏನು ವಿಜೃಂಭಣೆಯಿಂದ ನಮ್ಮ ಅಂಬೇಡ್ಕರ್ ಜಯಂತಿಯನ್ನು ಪಾಲ್ಗೊಳ್ಬೇಕಂತ ಹೇಳ್ಬಿಟ್ಟು ಏನು ಇಡೀ ತಾಲೂಕಾದ್ಯಂತ ನಮ್ಮ ಅತಿ ಹೆಚ್ಚಿನ ಜನಸಂಖ್ಯೆ ಇರೋದ್ರಿಂದ ಎಸ್ಸಿಗಳು ಮನೆ ಮನೆಯಿಂದನೂ ಹಳ್ಳಿಯಿಂದನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳೆಲ್ಲ ರೂಪುರೇಷೆಗಳನ್ನು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ರೂಪುರೇಷೆಗಳನ್ನು ರೂಪಿಸ್ತಾರೆ. ಅದೇ ರೀತಿ ಸರ್ಕಾರಿ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಜನಸಂಖ್ಯೆ, ಬೇರೆ ಯಾವುದೇ ನಾವು ಸಮುದಾಯಕ್ಕೆ ಬೇರೆ ರೀತಿ ತೋರಿಸ್ದಂಗೆ ನಾವೇ ಸಮುದಾಯ ಎತ್ತಿ ತೋರಿಸೋ ತರ ವಾಲಂಟ್ರಿ ಆಗಿ ತಮ್ಮ ತಮ್ಮ ಮನದಾಳದಿಂದ ತಮ್ಮ ಇದರಿಂದ ಊರಿಂದ ಒಬ್ಬೊಬ್ರಿಗೆ ಹೇಳ್ಕೊಂಡು ನಮ್ಮ ಸಮುದಾಯ ನಮ್ಮ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಅತಿ ಹೆಚ್ಚಾಗಿ ಸರ್ಕಾರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ಹೇಳ್ಬಿಟ್ಟು ಇಡೀ ನಮ್ಮ ಸಮುದಾಯದ ನಮ್ಮ ಭೀಮಾ ವಂದನೆಗಳನ್ನು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಸ್ವಾಗತ ಬಯಸ್ಬೇಕು.